ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು. ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಆಕಾಶದಾಚೆಯಲ್ಲೋ ದೇವರಿಲ್ಲವೋ, ಹುಡುಕಬೇಡವೋ, ಆ ಮಾಯಗಾರ ತಾನು ಗಿರಿಯಲಿಲ್ಲವೋ, ಗುಡಿಯಲಿಲ್ಲವೋ. ಪ್ರೀತಿಯಲ್ಲಿ ಸ್ನೇಹದಲ್ಲಿ ಇರುವನು ಒಂದಾಗಿ, ತಂಪಿನಲ್ಲೂ ಕಂಪಿನಲ್ಲೂ ಬರುವನು ಹಿತವಾಗಿ, ಸಂತಸದಲ್ಲಿ ಸಂಭ್ರಮದಲ್ಲಿ ಮಕ್ಕಳ ನಗುವಾಗಿ. ನಗುತ್ತಾ ನಗುತ್ತಾ ಬಾಳು ನೀನು 100 ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು, ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆ.
ಕಳೆದ 30-35 ವರ್ಷಗಳಿಂದ ಸ್ಫೂರ್ತಿದಾಯಕವಾಗಿರ್ತಕ್ಕಂಥವರು. ಬಹುಶಃ ಪ್ರಾರಂಭದ ನಮ್ಮ ಹೋರಾಟದ ದಿನಗಳಲ್ಲಿ ಒಂದಷ್ಟು ಕ್ರಾಂತಿಕಾರಿಯಾದಂತಹ ಹೋರಾಟಗಳನ್ನ ಪಟಾಪಟ್ ನಾಗರಾಜಣ್ಣನವರ ನೇತೃತ್ವದಲ್ಲಿ ನಾವು ನೋಡ್ಕೊತಾ ಬಂದಿದ್ದೇವೆ. ಪ್ರಕಾಶನ ಆಗಿನ ಕಾಲಕ್ಕೇನೆ ಕ್ರಾಂತಿಕಾರಿಕವಾದಂತಹ ಗೀತೆಗಳನ್ನ ವೇದಿಕೆಗಳಲ್ಲಿ ಹಾಡೋದ್ರ ಮುಖಾಂತರ ಜನರನ್ನ ಜಾಗೃತಿ ಮೂಡಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಿದ್ರು. ಮತ್ತೆ ಜನರನ್ನ ಹೋರಾಟಕ್ಕೆ ಅಣಿ ಮಾಡ್ತಕ್ಕಂಥದ್ದು ಮತ್ತೆ ಹುರಿದುಂಬಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಿದ್ರು. ಅದನ್ನ ನಾನು ಬಹಳ ಹತ್ರದಿಂದ ನೋಡಿದ್ದೇನೆ. ರಾತ್ರಿ ಆದ್ರೂ ಕೂಡ ಏನಾದ್ರೂ ಒಂದು ಕ್ರಾಂತಿಕಾರಿ ಗೀತೆಗಳನ್ನ, ಅದ್ರಲ್ಲಿ ಬಹಳ ಮುಖ್ಯವಾಗಿ ಡಾಕ್ಟರ್ ಸಿದ್ಧಲಿಂಗಯ್ಯನವರು ಬರೆದಿರ್ತಕ್ಕಂಥ ಗೀತೆಗಳನ್ನ ಆಡ್ತಾ ಇದ್ದಂತ ದಿನಗಳನ್ನ ನಾನು ನೋಡಿದ್ದೇನೆ. ಮತ್ತೆ ಗದ್ದರ್ ಅವರ ಜೊತೆಯಲ್ಲಿ ಟೌನ್ ಹಾಲ್ ಅಲ್ಲಿ ಅವ್ರ ಜೊತೆನಲ್ಲಿ ಹೆಜ್ಜೆ ಹಾಕಿದ್ದಂತ ದಿನನೂ ಕೂಡ ನಾವು ನೋಡಿದ್ದೇವೆ. ಅದ್ರ ಪೂರಕವಾಗಿ ಅತ್ತಿಬೆಲೆ, ನಮ್ಮ ಅತ್ತಿಬೆಲೆ ಮನೆಯಲ್ಲೂ ಕೂಡ ಅದರ ಒಂದು ಏನು ಪೂರ್ವ ಸಿದ್ಧತೆ ಕಾರ್ಯಕ್ರಮಗಳನ್ನು ಮಾಡಿ ಅಲ್ಲಿ ಒಂದು ಗದ್ದರ್ ಜೊತೆ ಆ ಕುಣಿತಾ ಇದ್ದಂಥದ್ದು ಹಾಡಿನ ಮುಖಾಂತರ ಅವರು ಮತ್ತೆ ಇವತ್ತು MR ಯಲ್ಲಪ್ಪನವ್ರು ಇಲ್ಲ ನಮ್ಮ ಜೊತೆನಲ್ಲಿ, ಅವರು ಮತ್ತೆ ನಮ್ಮ ಜಿಗಣಿ ಆರ್ಗದ್ದೆ ರಾಜೇಂದ್ರ ಇವರೆಲ್ಲರೂ ಕೂಡ ಬಹಳ ಒಂದು ಆದರ್ಶ ಪ್ರಾಯವಾದಂತಹ ಗೀತೆಗಳನ್ನ ಆಡ್ತಾ ಇದ್ದಂಥದ್ದನ್ನ ನಾವು ಕಣ್ಣಾರ ನೋಡ್ತಕ್ಕಂಥದ್ದು ನಮಗೆ ಹೆಮ್ಮೆ. ಅವರು ಅದರ ನಂತರ ನಾನು ಇವತ್ತು ಫೇಸ್ಬುಕ್ ಅಲ್ಲಿ ಹಾಕಿದ್ದೇನೆ, ಮೂಲತಃ ಹೋರಾಟಗಾರರು ಅಂತ ಹೇಳಿನೇ ಹಾಕಿದ್ದೇನೆ. ಆ ಮೂಲತಃ ಹೋರಾಟದಿಂದ ಬಂದಿದ್ರಿಂದಲೇ ಇವತ್ತು ಆ ವಕೀಲರ ಸಂಘದ ಚುನಾವಣೆಯಲ್ಲಿ ಒಂದು ಬದಲಾವಣೆಯ ಕ್ರಾಂತಿಯನ್ನ ಮೂಡಿದಂತವರು, ಅದಕ್ಕೆ ಕ್ರಾಂತಿಕಾರಿ ಹೋರಾಟ ಮಾಡಿದ್ದಕ್ಕೆ ಅಂತೇಳಿ ನನ್ನ ಒಂದು ಅಭಿಪ್ರಾಯ.
ನಮ್ಮ ಪಟಾಪಟ್ ಪ್ರಕಾಶ್ ಅಣ್ಣವರು, ಅವರಣ್ಣ ನಾಗರಾಜಣ್ಣ, ಮತ್ತೆ ನಮ್ಮ ಶಾಲಿನಿ ನಾಗರಾಜಣ್ಣವರು ಕೂಡ ಇವತ್ತೇ ಹುಟ್ಟುಹಬ್ಬ. ನಮ್ಮ ಎಲ್ಲರ ಪರವಾಗಿ, ನಮ್ಮ ಕುಟುಂಬದ ಪರವಾಗಿ, ಅತ್ತಿಬೆಲೆ ಗ್ರಾಮದ ಪರವಾಗಿ, ಆನೇಕಲ್ ತಾಲೂಕ್ ಪರವಾಗಿ ಅವ್ರ ಕುಟುಂಬಕ್ಕೆ ದೇವರು ಒಳ್ಳೇದ್ ಮಾಡ್ಲಿ, ಇನ್ನೂ 100 ವರ್ಷ ಆಯುಸ್ಸಾಗಿ ಅವರು ಜವಾಬ್ದಾರಿನಲ್ಲಿ ಬಡವ್ರಿಗೆ ಒಳ್ಳೇದ್ ಮಾಡ್ಲಿ. ನಮ್ಮ ಅಣ್ಣ ಬಾಲ್ ಸ್ನೇಹಿತರು ನಾಗರಾಜಣ್ಣವರು, ಅವರು ಆತ್ಮೀಯರಂದ್ರೆ ಮಂಜಣ್ಣವ್ರಿಗೆ ನಾವು ಎಲ್ಲರ ತೋಟದ ಹತ್ರನೋ ಇಲ್ಲ ಮನೆಗೆ ಹೋದಾಗ ಫಸ್ಟ್ ಕೇಳೋದೇ ನಾಗರಾಜಣ್ಣನಿಗೆ ಚೆನ್ನಾಗಿದಾರ ಅಂತ. ಅವರು ಅಷ್ಟೊಂದು ನಮ್ಮ ಕುಟುಂಬಕ್ಕೂ ಅವ್ರಿಗೂ ಆತ್ಮೀಯತೆ. ದಯವಿಟ್ಟು ನಿಮ್ಮ ಎಲ್ಲರ ಆಶೀರ್ವಾದ ಅವ್ರ ಕುಟುಂಬ ಇರ್ಲಿ.
58ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಮ್ಮ ವಕೀಲರ ಸಂಘದ ಅಧ್ಯಕ್ಷರಾದಂಥ ಪ್ರಕಾಶ್ ಅವರಿಗೆ ತಿಳಿಸುತ್ತಾ, ಅವರಿಗೆ ದೇವರು ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ಅವರು ಏನು ಆನೇಕಲ್ ತಾಲೂಕು ವಕೀಲರ ಸಂಘದ ಅಧ್ಯಕ್ಷರಾಗಿ ನಾವು ಹೋಗಿದ್ರೆ ಅಲ್ಲಿ ಎಲೆಕ್ಷನ್ಗೆ ಸುಮಾರು ಪ್ರತಿಯೊಂದು ಆ ಕಾರ್ಯಕ್ರಮದ ನೋಡ್ತಾ ನೋಡ್ತಾ ಮತ್ತೆ ಅವರೇ ಇರ್ಲಿ ಅಂತ ಎರಡನೇ ಬಾರಿನೂ ಸೆಲೆಕ್ಟ್ ಮಾಡಿದ್ದಾರೆ. ಅವರು ಮಾಡಿದಂತ ಸಾಧನೆ ಅದು. ಅದೇ ರೀತಿ ಅವರ ಕುಟುಂಬಕ್ಕೆ ಅವರು ಆಧಾರ ಸ್ತಂಭವಾಗಿ ಜವಾಬ್ದಾರಿಯುತವಾಗಿ ಅವರ ಅಣ್ಣನ ಒಂದು ನೆರವಿನಿಂದ ಅವರ ಅಣ್ಣನ ಆಶಯದಲ್ಲಿ ಬೆಳೆದು ಅವರ ಕುಟುಂಬ.
ತಾಲೂಕಿನ ವಕೀಲರ ಸಂಘದ ಅಧ್ಯಕ್ಷರಾದಂಥ ಪ್ರಕಾಶನ್ ಅವರಿಗೆ 58ನೇ ವರ್ಷದ ಜನ್ಮದಿನದ ಶುಭಾಶಯಗಳನ್ನ ಕೋರ್ತಾ, ಬಹುಶಃ ಒಂದು ಹೋರಾಟಗಾರನಿಗೆ ಎಲ್ಲೂ ಸಹ ಸೋಲನ್ನೋದೇ ಕಾಣೋದಿಲ್ಲ. ಹೋರಾಟದ ಕುಟುಂಬದಿಂದ ಬಂದಿರತಕ್ಕಂಥ ಒಬ್ಬ ಮಹಾನ್ ನಾಯಕನನ್ನ, ಅಂತಹ ಕುಟುಂಬದಲ್ಲಿ ಬಂದಿರತಕ್ಕಂಥ ಈ ನಾಡಿನ ಕ್ರಾಂತಿಕಾರಿ ಕವಿಯಾದಂಥ ಗದ್ದರ್ ಅವರ ಗರಡಿಯಲ್ಲಿ ಪಳಗಿ ಅವರ ಜೊತೆಯಲ್ಲಿ ಅನೇಕ ಹೋರಾಟದ ಕ್ರಾಂತಿ ಗೀತೆಗಳನ್ನ ಈ ಸಮಾಜಕ್ಕೆ, ಈ ಸಮುದಾಯಕ್ಕೆ ಕಿಚ್ಚನ್ನ ಹಚ್ಚುತ್ತಾ ಜಾಗೃತಿಗೊಳಿಸಿದಂತ ಒಬ್ಬ ಮಹಾನ್ ನಾಯಕನನ್ನ ಇವತ್ತು ನಾವೆಲ್ಲರೂ ಸಹ ಸ್ಮರಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದು ಇವತ್ತಿನ.
ಕಳೆದ 30 ವರ್ಷಗಳಿಂದ ನಾಗರಾಜಣ್ಣ, ದೊಡ್ಡಣ್ಣ, ಪ್ರಕಾಶ್ ನಾವೆಲ್ಲ ಒಟ್ಟು ಕುಟುಂಬದ ಅಣ್ಣ ತಮ್ಮ ಥರ ಇದ್ವಿ. ಎಲ್ಲರೂ ಸಹ ಯಾವುದೇ ಭೇದ ಭಾವ ಇಲ್ಲದೆ ಮುನ್ನಡೆಸ್ಕೊಂಡು ಹೋಗ್ತಾರೆ. ರಾತ್ರಿ 10 ಗಂಟೆಗೆ ಮಲಗಿದ್ರು ಬೆಳಗ್ಗೆ 5 ಗಂಟೆಗೆ ಫೋನ್ ಮಾಡಿ ಎಲ್ಲಿದೆಯಾ ಅಂದ್ರೆ ಯಾವ್ದೋ ಸಾವಾಗಿದೆ, ಯಾವ್ದೋ ಗೃಹ ಪ್ರವೇಶ, ಮದುವೆ ಅಂತಾರೆ. ಹಾಗಾಗಿ ಕಳೆದ ವಕೀಲರ ಸಮುದಾಯಕ್ಕೆ ಕೋವಿಡ್ ಟೈಮ್ ಅಧ್ಯಕ್ಷರಾಗಿದ್ರು. ತುಂಬಾ ವಕೀಲರಿಗೆ ತುಂಬಾ ಆರ್ಥಿಕ ಪರಿಸ್ಥಿತಿ ಬಂದಾಗ ಅವರೆಲ್ಲರಿಗೂ ಸಹ ಇವರು ಖುದ್ದಾಗಿ ಹಣ ಸಹಾಯ ಮಾಡಿ, ಆರ್ಥಿಕವಾಗಿ ಸಹಾಯ ಮಾಡಿ ತುಂಬಾ ಜನರಿಗೆ ಗೊತ್ತಿಲ್ಲದಂಗೆ ಸಹಾಯ ಮಾಡಿದರೆ. ವಕೀಲರ ಸಂಘದಲ್ಲಿ ಲಾಸ್ಟ್ ಸಿಕ್ಕಿರ್ತಕ್ಕಂಥ ಅತ್ಯಲ್ಪ ಕಾಲದಲ್ಲಿ ನನ್ನ.
ಪ್ರಕಾಶ್ ಅಣ್ಣವರು, ಅವ್ರ ಬಗ್ಗೆ ಯಾವ ರೂಪದಲ್ಲಿ ಅವರನ್ನ ನಾವು ನೋಡಬೇಕು ಅಂದ್ರೆ, ಒಬ್ಬ ಭಾವಜೀವಿಯಾಗಿ, ಚಿಂತಕರಾಗಿ, ಸಾಮಾಜಿಕ ಹೋರಾಟಗಾರರಾಗಿ, ವಿಚಾರವಾದಿಗಳಾಗಿ, ಹಲವಾರು ರೂಪದಲ್ಲಿ ಈ ಎಲ್ಲದರ ಮಿಶ್ರಣ ಪ್ರಕಾಶ್ ಅಣ್ಣವರು.
ಆ ಕುಟುಂಬ ತಳ ಸಮುದಾಯಗಳಲ್ಲಿನ ಸಾಮಾಜಿಕ ತಾರತಮ್ಯದ ವಿರುದ್ಧ ತಳ ಸಮುದಾಯಗಳನ್ನ, ಆ ಶಕ್ತಿಯನ್ನ, ಅವರಲ್ಲಿರ್ತಕ್ಕಂಥ ಶಕ್ತಿಯನ್ನ ಬರಿದೆಬ್ಬಿಸಿ ಹೋರಾಟದ ಕಿಚ್ಚನ್ನ ಹಚ್ಚಿ ಯುವಕರಲ್ಲಿ ಪ್ರೇರೇಪಣೆ ಕುಟುಂಬ. ತಾವು ಎಷ್ಟೇ ದೊಡ್ಡ ಸ್ಥಾನದಲ್ಲಿದ್ರೂ ಕೂಡ.
ಈ ಕುಟುಂಬ ಬರೀ ಸೀಮಿತವಾದಂತಹ ಕುಟುಂಬ ಅಲ್ಲ, ಈ ಸಮಾಜಕ್ಕೆ ಪೂರಕವಾದಂತಹ ಕುಟುಂಬ. ಇದು ನಮ್ಮ ತಂದೆಯಿಂದ ಬಂದಂತ ಒಂದು ರಕ್ತ ಸಂಬಂಧದ ವಿಚಾರ. ಹಾಗಾಗಿ ನಿಮ್ಮೆಲ್ಲರ ಮುಂದೆ ನಾವು ಎಷ್ಟೇ ಏನೇ ಆಗಿರ್ಬೋದು, ಅದಕ್ಕೆಲ್ಲ ಈ ಸಮಾಜನೇ ಕಾರಣ. ಇದಕ್ಕೆ ಯಾವುದೇ ಒಂದು ಸೀಮಿತವಾದಂತಹ ಅವಧಿಯನ್ನ.
ಸ್ನೇಹಿತರೆ, ಮತ್ತು ನನ್ನನ್ನು ಅತ್ಯಂತ ಪ್ರೀತಿಪೂರ್ವಕವಾಗಿ ನಡೆಸ್ಕೊಂಡಂತ ಎಲ್ಲ ನನ್ನ ಬಂಧು, ಸಮಾಜಕ್ಕೆ ನಾವು ಏನನ್ನ ಕೊಡ್ತಾ ಇದ್ದೀವಿ ಬಹಳ ಮುಖ್ಯವಾದಂತ ವಿಚಾರ. ಮೂಲತಃವಾಗಿ ನನಗೆ ನಮ್ಮ ದೊಡ್ಡ ಶಕ್ತಿ ನನ್ನ ಕುಟುಂಬ ಮತ್ತು ಬಡತನ ಅನ್ನೋದು ಕೇವಲ ಒಂದು ಜಾತಿಗೆ ಸೀಮಿತವಾಗಿದ್ದಲ್ಲ. ಅದು ಬಡತನ, ಹಸಿವು, ಅವಮಾನಗಳು ಸಮಾಜದ ಎಲ್ಲ ಸಮುದಾಯಗಳಲ್ಲೂ ಎಲ್ಲ ಜಾತಿಗಳಲ್ಲೂ ಇದೆ. ಅವುಗಳನ್ನ ಅರ್ಥ ಮಾಡಿಕೊಂಡು ಇಡೀ ಸಮುದಾಯಗಳನ್ನ, ಇಡೀ ಸಮಾಜಗಳನ್ನ, ಇಡೀ ಜಾತಿ ವರ್ಗಗಳನ್ನ ಜೊತೆ ಜೊತೆಯಲ್ಲಿ ತಗೊಂಡು ಹೋಗೋದಿದೆಯಲ್ಲ, ಅದು ನಿಜವಾದ ಸವಾಲು ಮತ್ತು ಜವಾಬ್ದಾರಿಯಾದಂತ ಕೆಲಸ. ಆ ನಿಟ್ಟಿನಲ್ಲಿ ಇವತ್ತು ಸಮಾಜಕ್ಕೆ ನನ್ನನ್ನು ನಾವು ಅರ್ಪಿಸ್ಕೊಂಡಿದ್ದೇವೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಗಳನ್ನ ತಗೊಂಡು.
ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು. ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ನನ್ನ ತಮ್ಮ ಮತ್ತು ನಮ್ಮ ಮಗಳ ಹುಟ್ಟುಹಬ್ಬದ ದಿನ ಪ್ರಾಕೃತಿಕವಾಗಿ ತಂದೆ ಮಗಳ ಒಂದು ಹುಟ್ಟುಹಬ್ಬ ಬಂದಿರತಕ್ಕಂಥದ್ದು ಇದು ಪ್ರಕೃತಿಗೆ ನಾವು ಸಲ್ಲಿಸುವಂಥ ಒಂದು ವಂದನೆ. ಇವತ್ತಿನ ಶ್ರೇಯಸ್ಸೇನಿದೆ ಎಲ್ಲ ನನ್ನ ಜನ್ಮದಾತ ಪಟಾಪಟ್ ಯಲ್ಲಪ್ಪನವ್ರಿಗೆ ಸಲ್ಲಬೇಕಾಗ್ತಕ್ಕಂಥದ್ದು. ನಾವು ಈ ಥರ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ ಅಂತೇಳಿ ನಮಗೆ ಅನಿಸಿರಲಿಲ್ಲ. ನಾವು ಇದನ್ನೆಲ್ಲ ಭಾಳ ಸಿಂಪಲ್ಲಾಗಿ ಎಲ್ಲರ ಜೊತೆಯಲ್ಲೂ ಕೂಡ ನಾನು ಬೆರೆಯುವಂಥ ಇದನ್ನು ಜೀವನನ ಮಾಡ್ಕೊಂಡು ಬಂದಿರತಕ್ಕಂಥವರು. ಸೊ ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಹಾರೈಸಿದಂಥ, ಆರೈಕೆ ಮಾಡಿದಂಥ ಮತ್ತು ಆಶೀರ್ವಾದ ಮಾಡಿದಂಥ ಮತ್ತು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಮತ್ತು ಇರೋರು ಇಲ್ಲೇ ಇರ್ತಕ್ಕಂಥವ್ರು ಎಲ್ಲರೂ ಶ್ರೇಯಸ್ಸರಿಗೆ ನಮ್ಮ ಕುಟುಂಬದ ಪರವಾಗಿ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ನಿಮ್ಮ ಆಶೀರ್ವಾದ, ಸಹಕಾರ, ಸಲಹೆಗಳು ಸದಾ ಇರಲಿ. ನಾವು ಸೀಮಿತವಾಗಿ ಒಂದು ಕುಟುಂಬಕ್ಕೆ ಸೀಮಿತವಾಗಿಲ್ಲ, ಇಡೀ ಸಮಾಜ ನಮ್ಮ ಕುಟುಂಬ. ಅದು ಯಾವುದೇ ಜಾತಿಯವರಾಗಿರಲಿ, ಧರ್ಮದವರಾಗಿರಲಿ, ಭಾಷಿಕರಾಗಿರಲಿ, ಇಡೀ ಸಮಾಜ ಒಂದು ಕುಟುಂಬ. ಅದನ್ನು ಭಾವಿಸಿ ಬಂದಿರತಕ್ಕಂಥವರು. ನಮಗೆ ಗೊತ್ತೋ ಗೊತ್ತಿಲ್ಲ ಕೆಲವು ಸರಿ ಆ ತಪ್ಪುಗಳು ನಡೆದಾಗ ನಮ್ಮನ್ನು ತಿದ್ದಿ ಸಹಕಾರ ಮಾಡ್ತಕ್ಕಂಥದ್ದು. ನಾವು ಜೊತೆಯಲ್ಲಿ ಇರ್ತಕ್ಕಂಥವ್ರನ್ನ ನಂಬುತ್ತಾ ಮತ್ತು ನಮ್ಮನ್ನು ಗೊತ್ತೋ ಗೊತ್ತಿಲ್ಲದನ್ನು ದ್ವೇಷ ಮಾಡ್ತಕ್ಕಂಥವ್ರನ್ನೂ ಕೂಡ ಪ್ರೀತಿ ಮಾಡ್ತಕ್ಕಂಥದ್ದು. ಸೊ ನಮ್ಮ ತಂದೆ ಒಂದು ಮಾತು ಹೇಳಿದ್ರು, ಆಗಲೇ ನಮ್ಮ ತಮ್ಮ ಪ್ರಕಾಶ್ ಅವ್ರು ಹೇಳಿದ್ರು, ಧೈರ್ಯಂ ಸರ್ವತ್ರ ಸಾಧನಂ ಅಂತ ಒಂದು ಕೊಟ್ಟರು. ಅದೇ ರೀತಿ ಇನ್ನೊಂದು ಹೇಳಿದ್ರು ಸಣ್ಣ ಹುಡುಗನಲ್ಲಿ, ತನ್ನಗೆ ಮೋಸ ಮಾಡಿದವನ ಹೆಸರನ್ನು ತನ್ನ ಮಗನಿಗಿಡಬೇಕು ಅಂತ ನಮ್ಮ ತಂದೆ ಹೇಳಿದ್ರು. ಹಾಗಾಗಿ ನಮ್ಮನ್ನು ಪ್ರೀತಿ ಮಾಡೋರ್ಕಿನ್ನ ಆಚೆ ನಿಂತ್ಕೊಂಡು ದ್ವೇಷ ಮಾಡೋರನ್ನ ನಾವು ಏನಂತ ಭಾವಿಸ್ತೀವಿ ಅಂದರೆ, ಇನ್ನೂ ಅವ್ರಿಗೆ ನಮ್ಮ ಬಗ್ಗೆ ತಿಳುವಳಿಕೆ ಸಾಲದು. ಹಾಗಾಗಿ ನಮ್ಮ ನಮ್ಮಲ್ಲಿರ್ತಕ್ಕಂಥ ಇನ್ನೂ ಕೆಲವು ವಿಚಾರಗಳನ್ನು ಅವ್ರನ್ನ ಮುಟ್ಟಿಸ್ಬೇಕು, ಅವ್ರನ್ನ ತಿದ್ದಬೇಕು, ನಮ್ಮನ್ನು ದ್ವೇಷ ಮಾಡೋರು ಕೂಡ ನಮ್ಮನ್ನು ಪ್ರೀತಿ ಮಾಡಬೇಕು ಅಂಥೇಳಿ ನಾವು ಅಂದ್ಕೊಂಡಿರ್ತಕ್ಕಂಥದ್ದು.
ಇವತ್ತು ನನ್ನ ಹುಟ್ಟಿದ ದಿನ. ಆದರೆ ಈ ಭಕ್ತಿ ಪಂಥದಲ್ಲಿ ಅನುಭವ ಮಂಟಪದ ಆಚರಣೆ ಮಾಡ್ತಾ ಇರ್ತಕ್ಕಂಥ ಆ ಭಕ್ತಿ ಪಂಥ ಏನಿದೆಯಲ್ಲ ಬಸವಣ್ಣ ಕಾಲದ್ದು, ಭೂಮಿ ಜೊತೆಯಲ್ಲೇನೆ ಕೂಡ ಸಮಾನತೆ ಮತ್ತು ಅಸಮಾನತೆ ಎರಡೂ ಕೂಡ ಭೂಮಿ ಜೊತೆಯಲ್ಲೇನೆ ಹುಟ್ಟು ಬಂದಿದೆ. ಆದರೆ ಈ ಸಮಾಜದಲ್ಲಿ ಹುಟ್ಟುವಂಥ ಪ್ರತಿಯೊಬ್ಬ ಮನುಷ್ಯನೂ ಕೂಡ ತನ್ನ ಹುಟ್ಟಿಗಾಗಿ ಕೃತಜ್ಞತೆಗಳನ್ನು ಸಲ್ಲಿಸಬೇಕು. ಅವನು ಈ ಸಮಾಜದ ಅತ್ಯಂತ ಋಣವನ್ನು ಹೊತ್ಕೊಂಡಿರ್ತಕ್ಕಂಥ ಮನುಷ್ಯ ಯಾರೇ ಆಗಲಿ. ಅದಕ್ಕೆ ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ಅದು ನಿಮ್ಮ ದಾನ, ನಿಮ್ಮ ದಾನವ ಉಂಡು ಅನ್ಯರ ಹೊಗಳುವ ಕುನ್ನಿಗಳನ್ನೇ ನಿಂಬೆ ರಾಮನಾಥ ಅಂಥೇಳಿ ಹೇಳ್ತಾರೆ. ನಾವು ಈ ಸಮಾಜದ ಋಣವನ್ನು ತಿಂದ ಮೇಲೆ ಈ ಸಮಾಜಕ್ಕೆ ನಾವೇನಾದರೂ ಕೊಡಲೇಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಇಡೀ ಕುಟುಂಬ ನಮ್ಮ ಕೈಲಾಗಿರ್ತಕ್ಕಂಥ ಸತ್ಕಾರ್ಯಗಳನ್ನು ಮಾಡಿಕೊಂಡು ಬಂದಿದ್ದೇವೆ. ಇವತ್ತು ಇಡೀ ತಾಲೂಕಿನ ಜನತೆ ಕೆಲವು ಪೂರ್ವಗ್ರಹ ಪೀಡಿತಗಳನ್ನು ಬದಿಗೊತ್ತಿ ಇವತ್ತು ಪ್ರೀತಿಸೋದಕ್ಕೆ ನಮ್ಮ ಪ್ರಾರಂಭ ಆಗಿದೆ. ನಮ್ಮನ್ನು ಅರ್ಥ ಮಾಡ್ಕೋತಾ ಇದೆ ಈ ಸಮಾಜ ಅನ್ನೋದನ್ನು ನಾನು ಭಾಳ ಹೆಮ್ಮೆಯಿಂದ ಹೇಳ್ಕೋತೇನೆ. ಇವತ್ತು ಇಡೀ ತಾಲೂಕಿನ ಜನತೆ ತೋರ್ತಕ್ಕಂಥ ಈ ಪ್ರೀತಿ ಅಭಿಮಾನಕ್ಕೆ ನನ್ನ ಇಡೀ ಕುಟುಂಬ ತಲೆಬಾಗಿ ಅವರಿಗೆ ನಮಸ್ಕಾರಗಳನ್ನು ತಿಳಿಸ್ತಾರೆ. ಇವತ್ತು ಏನು ನಾನು ಆಗಲೇ ಹೇಳಿದೆ, ಬಡವರ ಗುಡಿಸಲಿನಲ್ಲಿ ಒಂದು ಗುಡ್ಡಿ ದೀಪ ಮಿಣಿ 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 ಉರಿತಾ ಇದೆ, ಹೊರಗಡೆ ಬಿರುಗಾಳಿ ಬೀಸ್ತಾ ಇದೆ. ಆ ಬಿರುಗಾಳಿಗೆ ದೀಪ ಆರ್ದಂಗೆ ನೋಡ್ಕೊಳ್ಳೋದು ನಮ್ಮೆಲ್ಲರ ಜವಾಬ್ದಾರಿ. ಅಂದರೆ ಈ ದೀಪ ಅನ್ನೋದು ಒಂದು ದೊಡ್ಡ ಸಮಸ್ಯೆ. ಅದು ಹಸಿವಾಗ್ಬೋದು, ಬಡತನ ಆಗ್ಬೋದು, ನಿರುದ್ಯೋಗ ಆಗ್ಬೋದು, ಅವಮಾನ ಆಗ್ಬೋದು, ಹೆಣ್ಣು ಮಕ್ಕಳ ಮೇಲಿನ ಅತ್ಯಾಚಾರ ಆಗ್ಬೋದು, ಇವೆಲ್ಲನೂ ಆಗ್ಬೋದು. ಅದು ಆ ಗುಡ್ಡಿ ದೀಪದ ಸಂಕೇತ. ಆದರೆ ಇವುಗಳನ್ನು ವ್ಯವಸ್ಥಿತ ಪೂರ್ಣಕವಾಗಿ ಆ ಗುಡ್ಡಿ ದೀಪವನ್ನು ಆರಿಸುವಂತಹ ವ್ಯವಸ್ಥೆ ಒಂದಿದೆಯಲ್ಲ, ಆ ವ್ಯವಸ್ಥೆ ಅತ್ಯಂತ ಬಲಿಷ್ಠವಾಗಿದೆ. ಆ ವ್ಯವಸ್ಥೆಯಿಂದ ಈ ದೀಪವನ್ನು ಕಾಪಾಡಿಕೊಳ್ಳುವಂಥ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಆ ನಿಟ್ಟಿನಲ್ಲಿ ಆ ದೀಪವನ್ನು ಆರ್ದಂಗೆ ನಂದಿ ಹೋಗದಿದ್ದಂಗೆ ನೋಡ್ಕೊಳ್ಳುವಂಥದ್ದು ಒಂದು ಸಣ್ಣ ಅಳಿಲು ಸೇವೆ ನಮ್ಮ ಕುಟುಂಬದ್ದು. ಹಾಗಾಗಿ ಈ ನಮ್ಮ ಪಯಣದಲ್ಲಿ ಹೆಜ್ಜೆ ಹಾಕಿ ನಮ್ಮನ್ನು ಅರ್ಥ ಮಾಡಿಕೊಂಡು ನಮ್ಮ ಪಯಣದಲ್ಲಿ ಹೆಜ್ಜೆ ಹಾಕ್ತಾ ಇರ್ತಕ್ಕಂಥ ಹೆಜ್ಜೆಯನ್ನು ನಡೆಯೋದಕ್ಕೆ ಪ್ರಾರಂಭ ಆಗಿರ್ತಕ್ಕಂಥ ಎಲ್ಲ ನಮ್ಮನ್ನು ಅರ್ಥ ಮಾಡಿಕೊಂಡ ತಾಲೂಕಿನ ಜನತೆಗೆ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. Thank you, thank you very much.
ಮೊದಲನೇದಾಗಿ ನಮ್ಮ ತಂದೆಯಾದವರಂಥ ಪಟಾಪಟ್ ಪ್ರಕಾಶ್ ಅವರು ಅಂದರೆ ಡಿಸಿಪ್ಲಿನ್ಗೆ ಡೆಫಿನಿಷನ್ ಅವರು. ನಾವು ಈಗ ಈ ಸಮಾಜದಲ್ಲಿ ಏನು ಘನತೆ ಗಾಂಭೀರ್ಯತೆಯಿಂದ ಎಲ್ಲ ಕಡೆ ಮೆರೀತೀವೋ ಅಥವಾ ಓಡಾಡ್ತೀವೋ ಅಥವಾ ಜನ ನಮಗೆ ಏನು ನಮಗೆ ಪ್ರೀತಿ ಕೊಡ್ತಾರೋ ಅದೆಲ್ಲ ನಮ್ಮ ತಂದೆಯವರು ನಮಗೆ ಕೊಟ್ಟಂಥ ಕೊಡುಗೆ. ಸಮಾಜದಲ್ಲಿ ಅವ್ರು ಹೇಳಿದಂತೆ ಸಮಾಜ ನಮಗೆ ತುಂಬ ಕೊಟ್ಟಿದೆ. ಅದನ್ನು ನಾವು ಆ ಋಣ ನಮ್ಮ ಮೇಲೆ ಇದೆ, ಅದನ್ನು ನಾವು ಮತ್ತೆ ಹಿಂದೆ ಕೊಡಬೇಕು ಅಂತ ಪಟಾಪಟ್ ಫೌಂಡೇಶನ್ ಅಂತ ಇದು ಈಗಾಗಲೇ ತುಂಬ ದಿನದಿಂದ ಇದೆ. ನಾವು ಯಾರಿಗೂ ಗೊತ್ತಾ ಅಂದರೆ ಕಾರ್ಯದಲ್ಲಿದ್ದರೂ ಎಳೆಮರೆ ಕಾಯಂತೆ ಯಾರಿಗೂ ಗೊತ್ತಾಗ್ತಾ ಇದ್ದಿಲ್ಲ. ನಾವು ನಮ್ಮ ಕಡೆ ಆದಂಥ ಸಹಾಯ ಮಾಡ್ಕೊಂಡು ಬರ್ತಾ ಇದ್ವಿ. ಆದರೆ ಈಗ ಅದಕ್ಕೊಂದು ಮುದ್ರೆ ಅಂತ ಸಮಾಜಕ್ಕೆ ಅದು ಗೊತ್ತಾಗಿ ಎಲ್ಲರೂ ಯಾರ್ಯಾರಿಗೆ ನಮ್ಮ ಕಡೆಯಿಂದ ಸಹಾಯ ಬೇಕೋ ಅಥವಾ ಯಾರ್ಯಾರು ನಿಜವಾದ ನೀಡಿ ಪೀಪಲ್ ಇದ್ದಾರೆ ಅವರಿಗೆ ನಾವು ಸಹಾಯ ಮಾಡೋಕ್ಕೆ ನಮಗೆ ಆಸೆ. ನಾವು ತುಂಬ ಹೃದಯದಿಂದ ನಮಗೇನು ಜನ ನಮಗೆ ಕೊಟ್ಟಿದ್ದಾರೋ ಅದನ್ನು ನಾವು ಅವ್ರಿಗೆ ವಾಪಸ್ ಕೊಡಬೇಕು ಅಂತ ಬಯಸ್ತೇವೆ. ಅದಕ್ಕಾಗಿ ಪಟಾಪಟ್ ಫೌಂಡೇಶನ್ ಅಂದರೆ ಸತ್ಕ್ರಿಯಾ ಸೇವಾ ಸಂಸ್ಥೆ. ಈ ಸಂಸ್ಥೆ ಮೂಲತಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೇಳಿದಂತೆ ನಾವು ದುಡಿದಂಥ ನಮ್ಮ ದುಡಿಮೆಯಿಂದ 10% ಸಮಾಜಕ್ಕೆ ಕೊಡೋದಾಗಲಿ ಅಥವಾ ಧಮ್ಮಕ್ಕೆ ದಾನ ಮಾಡಬೇಕು ಅಂತ ಹೇಳಿದ್ದಾರೆ. Pay back to the society. ಆ ನೆಲೆಗಟ್ಟಿನಲ್ಲಿ ನಾವು ಈ ಸಂಸ್ಥೆಯಿಂದ ಯಾವುದೇ ರೀತಿ ಡೊನೇಷನ್ಗಳನ್ನು ತಗೊಳ್ಳೋದಿಲ್ಲ. ನಾವು ಸ್ವಂತ ನಾವು ದುಡಿದಂಥ ಬ್ಲಡ್ ಆ್ಯಂಡ್ ಸ್ವೆಟ್ ನಮ್ಮ ತಂದೆಯವ್ರಿಗೆ ನಾವು ಏನು ದುಡ್ದಿದ್ದಾರೋ ಅದರಿಂದ ನಮ್ಮ ಕೈಯಲ್ಲಾದಷ್ಟು ಇನ್ನೊಬ್ಬರಿಗೆ ಏನು ಸಹಾಯ ಮಾಡ್ಬೋದು ಅದನ್ನು ನಾವು ಮಾಡ್ತೀವಿ. ಈಗ ಇಂಪಾರ್ಟೆಂಟ್ ಅಂದರೆ ಎಜುಕೇಷನ್ ಇದೆ. ಎಜುಕೇಷನ್ ಅಂತ ಬಂದರೆ ಅದರಲ್ಲಿ ತುಂಬ ಜನ ಈಗ ಗೌರ್ನಮೆಂಟ್ ಅದೇನೇನೋ ಗೌರ್ನಮೆಂಟ್ ಸ್ಕೂಲ್ಸ್ ಇರ್ಬೋದು ಅಥವಾ ಪ್ರೈವೇಟ್ ಸ್ಕೂಲ್ಸ್ ಇರ್ಬೋದು, ತುಂಬ ಅವ್ರದ್ದೇ ಆದ ಫಿನಾಮಿನ ಏನೇ ಇದ್ದರೂ ನಿಮಗೆಲ್ಲ ಗೊತ್ತಿರೋ ಹಾಗೆ ತುಂಬ ಜನ ಕಷ್ಟದಲ್ಲಿದ್ದಾರೆ. ಅವರು ಬೇಕಾದಂಥ ಡೈಲಿ ನೀಡ್ಸ್ನ ಫುಲ್ಫಿಲ್ ಮಾಡೋಕ್ಕಾಗ್ತಿಲ್ಲ. ತುಂಬ ಗೌರ್ಮೆಂಟ್ ಸ್ಕೂಲ್ ಸರ್ಕಾರಿ ಎಷ್ಟೇ ಇದ್ದರೂ ಎಷ್ಟೋ ಜನ ರಾಜಕಾರಣಿಗಳು ಈಗೆಲ್ಲ ಟೇಬಲ್ ಕೆಳಗಡೆ ದುಡ್ಡು ತೊಗೊಳ್ತಾರೆ ಹೊರತು ಇಳಿದು ಕಾರ್ಯ ರೂಪಕ್ಕೆ ಬರೋದಿಲ್ಲ. ಎಲ್ಲರೂ ಓಟ್ ಕೇಳುವಾಗ ಮಾತ್ರ ಬರ್ತಾರೆ ಹೊರತು ಅದಾಗಿದ್ದಾದ್ಮೇಲೆ ನಿಜವಾದ ಸಮಸ್ಯೆ ಜನರಿಗೆ ಏನಿದೆ ಅಂತ ಬರೋಲ್ಲ. ಸೊ ಅದೇ ರೀತಿ ಸ್ಕೂಲ್ಸ್ ಅಂದರೆ ಶೌಚಾಲಯ ಕಟ್ಕೊಡೋದಾಗಿರ್ಬೋದು, ಅಥವಾ ಸ್ಕೂಲಲ್ಲಿ ಎಷ್ಟೋ ಜನಕ್ಕೆ ಕುಡಿಯೋ ನೀರಿಲ್ಲ, ಸ್ವಚ್ಛ ನೀರಿಲ್ಲ. ಯಾಕಂದರೆ ಈಗ ಸುತ್ತಮುತ್ತ ತಾಲೂಕಿನಲ್ಲಿ ತುಂಬ ಅಂದರೆ ತುಂಬ ಇಂಡಸ್ಟ್ರಿಯಲ್ ಏರಿಯಾಗಳು ಡೆವಲಪ್ ಆಗಿದೆ. ಜಿಗಣಿ ಆಗಿರ್ಬೋದು, ಯಡವನಹಳ್ಳಿ ಆಗಿರ್ಬೋದು, ಈ ಕಡೆ ತುಂಬ ಅದರಿಂದ ಕೆಮಿಕಲ್ಸಿಂದ ಹೊರಬರುವಂಥ ಎಲ್ಲ ಕಲುಷಿತ ನೀರು ಕುಡ್ದು ತುಂಬ ಜನ ಆರೋಗ್ಯ ಕೆಡಿಸ್ಕೊಂಡಿದ್ದಾರೆ. ಸೊ ಅವರಿಗೆ ವಾಟರ್ ಫಿಲ್ಟರ್. ಇನ್ನು ಹಿಂಗೆ ಆರೋಗ್ಯ ವಿಚಾರಕ್ಕೆ ಬಂದರೆ ಎಷ್ಟೋ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲಿ ಪ್ರಾಪರಾಗಿ ಅವ್ರಿಗೆ ಟ್ರೀಟ್ಮೆಂಟ್ ಸಿಗ್ತಿಲ್ಲ. ಸಿಗುತ್ತೆ ಅಂತ ಹೇಳಿದ್ರೆ ಅವರು ಫ್ರೀ ಗೌರ್ನಮೆಂಟ್, ನೀವು ಎಲ್ಲೇ ನೋಡ್ಬೋದು, ಫ್ರೀಯಾಗಿ ನಾವು ಏನೇ ಪಡ್ಕೊಂಡ್ರು ಅದ್ರ ಬಗ್ಗೆ ನಮಗೆ ಜವಾಬ್ದಾರಿ ಇರಲ್ಲ. ಯಾಕಂದರೆ ಅದು ನಾವು ಫ್ರೀ ಅಂತ ನಮ್ಮ ಸ್ವೇಚ್ಛೆಯಾಗಿ ಇಷ್ಟಪಟ್ಟ ರೀತಿಯಲ್ಲಿ ನಾವು ಇದು ಮಾಡ್ತೀವಿ. ಅದೇ ರೀತಿ ಡಾಕ್ಟರ್ಸು, ಎಷ್ಟೋ ಜನ ಗೌರ್ಮೆಂಟ್ ಅಧಿಕಾರಿಗಳು ತೋರ್ಪಡಿಕೆಗೆ ಮಾತ್ರ ಹಾಸ್ಪಿಟಲ್ಗೆ ಬರ್ತಾರೆ ಹೊರತು ಮಿಕ್ಕಿದ ಟೈಮಲ್ಲಿ ಅವ್ರದ್ದೇ ಆದ ಪ್ರೈವೇಟ್ ಕ್ಲಿನಿಕ್ಗಳು ಇಟ್ಕೊಂಡಿರ್ತಾರೆ. ಸೊ ನಾವು ನಮ್ಮ ಇದರಿಂದ ನಾರಾಯಣ ಹೃದಯಾಲಯ, ಜಾನ್ಸನ್ಸ್, ಸೆಂಟ್ ಜಾನ್ಸ್ ಅಥವಾ PS ಈ ಥರ ಪ್ರೈವೇಟ್ ಹಾಸ್ಪಿಟಲ್ಸ್ ಯಾವುದಿದೆ ಅದರ ಜೊತೆ ಸೇರಿ ನಾವು ಎಲ್ಲರಿಗೂ ಮೆಡಿಕಲ್ ಕ್ಯಾಂಪ್ಸ್ ಮಾಡ್ತೀವಿ. ತಿಂಗಳು ತಿಂಗಳು ಎಲ್ಲ ಮೆಡಿಕಲ್ ಕ್ಯಾಂಪ್ ಮಾಡೋದಾಗಲಿ ಅಥವಾ ಅವ್ರಿಗೆ ಕಿಡ್ನಿ ಡಯಾಲಿಸಿಸ್ ಎಷ್ಟೋ ಕಡೆ ಹಾಸ್ಪಿಟ್ಲಲ್ಲೆಲ್ಲ ತುಂಬ ಖರ್ಚಾಗುತ್ತೆ, ಅದನ್ನೆಲ್ಲ ನಾವೇ ಮಾಡೋದಾಗಲಿ. ಆಮೇಲೆ ತುಂಬ ನಿರುದ್ಯೋಗಿಗಳು ತುಂಬ ಇದ್ದಾರೆ. ಎಜುಕೇಷನ್ ತುಂಬ ಸಿಗ್ಬೋದು, ಆದರೆ ನಿಮಗೆಲ್ಲ ಗೊತ್ತಿರೋದೆ ಡಿಗ್ರಿಗೆ ದುಡಿಮೆಗೆ ಸಂಬಂಧ ಇಲ್ಲ. ಅಪರೂಪ ತುಂಬ ಕಷ್ಟ ಇರೋರು ರೇರ್, ಅವ್ರು ಏನು ಪ್ರೊಫೆಷ್ನಲ್ ಇದೆಯೋ ಪ್ರೊಫೆಷ್ನಲ್ ಹಿಡ್ಕೊಂಡು ಹೋಗೋವಂಥದ್ದು. ಸೊ ಅಂಥವ್ರಿಗೆ ನಮ್ಮ ಕೈಯಲ್ಲಾದಷ್ಟು ಯಾರಿಗೆ ಎಲ್ಲಿ ಉದ್ಯೋಗ ಸಿಗುತ್ತೋ ಅದನ್ನೊಂದು ಮಾಡ್ಕೊಳ್ಳೋಣ ಅಂತ. ಆಮೇಲೆ ಎಷ್ಟೋ ಜನ ಸ್ಪಿರಿಚುವಲ್ ಸೀಕರ್ಸ್ ಆಧ್ಯಾತ್ಮಿಕ ದಾರಿನಲ್ಲಿ ಸಾಗಬೇಕು ಅಂತ ಇರ್ತಾರೆ. ಅವ್ರಿಗೆಲ್ಲ ಎಲ್ಲೂ ಓಡಾಡೋಕ್ಕಾಗೋದಿಲ್ಲ, ಅಥವಾ ಓಡಾಡೋಕ್ಕಾದ್ರೂ ಇಲ್ಲಿಂದ ಅವ್ರಿಗೆ ಕ್ಯಾಂಪ್ಸ್ಗೆ ಓಶೋ ಮೆಡಿಟೇಷನ್ ಕ್ಯಾಂಪ್ ಆಗಿರ್ಬೋದು ಅಥವಾ ಮಹಾಬೋಧಿ ಸೊಸೈಟಿ ಆಗಿರ್ಬೋದು, ಅದಕ್ಕೆಲ್ಲ ಅವ್ರು ಕಾಂಟ್ರಿಬ್ಯೂಟ್ ಮಾಡೋಕ್ಕಾಗಲ್ಲ. ಸೊ ಅದನ್ನೆಲ್ಲ ನಾವು ಜವಾಬ್ದಾರಿ ತಗೊಂಡು ಯಾರು ನಿಜವಾಗ್ಲೂ ನೀಡಿದ್ದಾರೋ ಅವ್ರಿಗೆ ನಾವು ಸ್ವೇಚ್ಛೆಯಾಗೆಲ್ಲ ಖರ್ಚು ಮಾಡಲ್ಲ. ಅದಕ್ಕಂತ ನಮಗೊಂದು ಟೀಮ್ ಇದೆ, ಆಯಿತಾ. ಆ ಟೀಮ್ ನಿಜವಾಗ್ಲೂ ನೋಡಿ, ನಿಜವಾಗ್ಲೂ ಅವ್ರಿಗೆ ಅವಶ್ಯಕತೆ ಇದ್ದರೆ ಅದನ್ನು ನಾವು ಫೀಸ್ನ ಡೈರೆಕ್ಟಾಗಿ ಅವ್ರಿಗೆ ಕೊಡ್ತೀವಿ ಅಲ್ಲೇ. ಸೊ ಎಲ್ಲರೂ ನಮ್ಮ ಇದರಿಂದ ನಿಜವಾಗ್ಲೂ ಹೆಲ್ಪ್ ಪಡ್ಕೊಬೋದು. ಯಾಕಂದರೆ ನಾವು ಈ ಸಮಾಜದಿಂದ ತುಂಬ ತೊಗೊಂಡಿದ್ದೀವಿ, ಅದನ್ನೆಲ್ಲ ನಾವು ವಾಪಸ್ ಕೊಡಬೇಕಂತ ಸಮಾಜಕ್ಕೆ ನಾವು ಋಣಿಯಾಗಿರ್ತೀವಿ. ಜೈ ಓಶೋ, ಜೈ ಭೀಮ್.